ಇವತ್ತಿನ ಸಭೆಯನ್ನ ಕರೆದಿರೋದು ನಾವು. ನಮ್ಮ ಪ್ರಯತ್ನ ನಿರಂತರವಾಗಿದೆ. ಆದರೆ ಆಗಿರ್ತಕ್ಕಂಥ ಅನೇಕ ಉದಾಹರಣೆಗಳನ್ನು ನಿಮ್ಮ ಮುಂದೆ ಹೇಳಬೇಕು ಅಂತಕ್ಕಂಥ ಉದ್ದೇಶದಿಂದ ಹೇಳಿದ್ದೀನಿ. ನಿಮಗೆಲ್ಲರಿಗೂ ಕೂಡ ಕಷ್ಟ ಇದೆ. ಈಗ ಒಬ್ಬ ಅಭ್ಯರ್ಥಿಯನ್ನು ಕರೆದು ಮಂಜು ಇಲ್ಲಿ ಹೇಳಿದ್ರು, ಮೂರು ಜನ ಮಕ್ಕಳು, ಮೂರು ಜನ ಬುದ್ಧಿಮಾಂದ್ಯರು. ಅದರಲ್ಲಿ ಒಬ್ಬ ಮಗ ನೀವು ಎಷ್ಟೇ ಬಟ್ಟೆಯನ್ನು ಹಾಕಿದ್ರು ಕೂಡ ಬಟ್ಟೆಯನ್ನು ಹಾಕೊಂಡು ಹರಿದ್ಕೊಂಡು ಬಿಡ್ತಾನೆ. ಕಳೆದ ಐದು ಒಂದು ಸಾವಿರ ಹುದ್ದೆಗಳು ಏನು ನೇಮಕ ಆದ್ರೂ ಎಲ್ಲರೂ ಕೂಡ ಇದೇ ರೀತಿ ಮಾಡಿದ್ರು ಅಂತೇಳಿ ಅಲ್ಲ, ಅನೇಕ ಜನ ಅದರಲ್ಲಿ ಕೂಡ ಒಳ್ಳೆಯ ವ್ಯಕ್ತಿಗಳಿದ್ರು. ಒಬ್ಬರು ಹಾಸನದಿಂದ ಬಂದಿದ್ರು, ದೇವರಾಜ್ ಅಂತ. ಅವರು ಜೀವನದ ಕಷ್ಟಗಳಿಗೆ ಹೆದರಿ ನಾ ಇಷ್ಟು ಅಂಕಗಳನ್ನು ಪಡೆದ್ರು ಕೂಡ ನನಗೆ ನೌಕರಿ ಸಿಗಲಿಲ್ಲ ಅಂತೇಳಿ ನಾಲ್ಕು ಸಲ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರು. ಅವ್ರು ನನ್ನ ಮನೆಯೊಳಗೆ ಬಂದು ಕುಂತು ಕಣ್ಣೀರನ್ನು ಹಾಕಿ ಹೋದ್ರು. ಯಾಕೆ ಕಣ್ಣೀರನ್ನು ಹಾಕಿದ್ರಂದ್ರೆ, ಸರ್ ನನಗಾಗಿ ಹೋರಾಟ ಮಾಡಿರ್ತಕ್ಕಂಥ ನನ್ನ ಸಹೋದರಿಗೆ ನೌಕರಿ ಆಗಲಿಲ್ಲ ಅಂತೇಳಿ ನನ್ನ ಮನೆಯೊಳಗೆ ಕುಂತು ಅತ್ತು ಹೋದ್ರು. ಜನಾರ್ದನ್ ಭಜಂತ್ರಿ ಅಂತ ಒಬ್ಬ ನಮ್ಮ ಮನೆಗೆ ಬಂದಿದ್ರು. ಅವರು ಗೋಕಾಕದ ಹತ್ರ ಹಳ್ಳಿಯವರು. ಸಣ್ಣ ವಯಸ್ಸಿನಲ್ಲೇ ತಂದೆ ತೀರಿ ಹೋದ್ರು. ತಾಯಿ ಕೂಲಿ ಮಾಡಿ ಮನೆಯನ್ನ ನಡೆಸ್ತಾ ಇದ್ರು. ಇವನಿಗೂ ಕೂಡ ಜನಾರ್ದನಿಗೆ ಸಣ್ಣ ವಯಸ್ಸಿನಲ್ಲಿ ಮದುವೆ ಮಾಡಿದ್ರು. ಇರೋ ಒಬ್ಬ ತಮ್ಮ ಇದ್ದ. ತಮ್ಮನಿಗೆ ಬದುಕಿನಲ್ಲಿ ಏನಾದರೂ ನನಗೆ ಕಷ್ಟದ ಜೀವನವನ್ನು ನಡೆಸಬಾರ್ದು ಅಂತೇಳಿ ಇವನು ಕಷ್ಟಪಟ್ಟು ಅಲ್ಲಿ ಗಾಡಿ ಹೊಡೆದು, ತರಕಾರಿ ಗಾಡಿ ಹೊಡೆದು, ಏನೇನೋ ಮಾಡಿ ಅವನಿಗೆ ಎಂ ಬಿ ಎ ಮಾಡಿಸಿದ್ರು. ಎಂ ಬಿ ಎ ಮಾಡಿಸಿ ಒಳ್ಳೆ ನೌಕರಿ ಬೆಂಗಳೂರಿನಲ್ಲಿ ಸಿಕ್ಕ ತಕ್ಷಣ ಅವರು ಇವ್ರ ನಂಬರ್ನೇ ತೆಗೆದು ಹಾಕಿದ್ರು. ಅಣ್ಣನೊಂದಿಗೆ ತಾಯಿಯೊಂದಿಗೆ ಸಂಪರ್ಕವನ್ನು ಕಡ್ಕೊಂಡ. ತಾಯಿ ಅದೇ ಮಾನಸಿಕರಾಗಿ ರೋಗಕ್ಕೆ ತುತ್ತಾಗಿ ಪಾರ್ಶ್ವವಾಯು ಆಯಿತು, ಪ್ಯಾರಲೈಸಿಸ್ ಆಯಿತು. ಮೂರು ವರ್ಷದ ಕಷ್ಟದ ಬದುಕನ್ನ ನಡೆಸಿ ತಾಯಿ ತೀರ್ಕೊಂಡ್ರು. ತಮ್ಮ ಅಂತ್ಯ ಸಂಸ್ಕಾರಕ್ಕೆ ಬಂದ. ಅಂತ್ಯ ಸಂಸ್ಕಾರಕ್ಕೆ ಬಂದಂತ ತಮ್ಮ ಇರ್ತಕ್ಕಂಥ ಹದಿನೈದು ಇಪ್ಪತ್ತು ಮನೆ, ಮುನ್ನೂರು ಸ್ಕ್ವೇರ್ ಫೀಟ್ ಮನೆ ಕೂಡ ಇಲ್ಲ ಅದು. ಅದರಲ್ಲಿ ಅರ್ಧ ಭಾಗನ ತೆಗೆದುಕೊಂಡೆ ಬೆಂಗಳೂರಿಗೆ ವಾಪಸ್ ಹೋದ. ಬಹಳ ಕಷ್ಟಪಟ್ಟವನು ಗೋಕಾಕದಿಂದ, ಯಲ್ಲಾಪುರದಿಂದ ಗೋಕಾಕ್ ಟೆಂಪ್ರವರಿ ಕೆಲಸ ಮಾಡ್ತಾ ಇದ್ದಾನೆ ಗುತ್ತಿಗೆ ಆಧಾರದ ಮೇಲೆ. ಯಾಕಂದ್ರೆ ಬಡತನ, ಅತಿ ಬಡತನ ಇರುವುದರಿಂದ ಆ ಕೆಲಸವನ್ನ ಮಾಡ್ತಾ ಇದ್ದ. ಅವನು ನಮ್ಮ ಮನೆಗೆ ಬಂದಂತ ಸಂದರ್ಭದಲ್ಲಿ ಹೇಳ್ತಾ ಇದ್ದ ಒಂದು ಮಾತನ್ನ, ನನಗೆ ತಂದೆ ತಾಯಿ ಇಲ್ಲ, ನನಗೆ ತಮ್ಮ ಇದ್ರೂ ಇಲ್ಲ, ಆದರೆ ಮತ್ತೆ ನನಗೆ ತಮ್ಮಂದಿರು ಸಿಕ್ಕಿದ್ದಾರೆ. ಹೋರಾಟವನ್ನ ಮಾಡಿ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲರೂ ಕೂಡ ನನ್ನ ನಿಜವಾದ ಸಹೋದರರು. ನನ್ನ ಸಂಬಂಧ ಹೋರಾಟವನ್ನು ಮಾಡಿದ್ರು, ಅವರಿಗೆ ನೌಕರಿ ಸಿಗಲಿಲ್ಲ ಅಂತ ಕಣ್ಣೀರನ್ನು ಹಾಕಿದ್ರು.